ಇಲ್ಲಾಂದ್ರೆ ನೀನು ಸ್ಕೂಲ್ ಹೋಗು, ನೀನು ಅಲ್ಲಿ ಮಿಸ್ ಆಗಿ ಮಕ್ಳುಗಳು ಬಂದ ಅಲ್ಲೇ ನೀನು ಪಾಠ ಹೇಳ್ತು, ಅಲ್ಲೇ ಇರು, ಅಲ್ಲೇ ಮಲ್ಕೊ.
ಹಾಂ, ನೀನೇನು ಮಾಡ್ತೀಯಾ? ನೀನೇನು ಮಾಡ್ತೀಯಾ? ನೀನು ಎಲ್ಲಿಗೆ ಹೋಗ್ತೀಯಾ?
ನಾನು ನಮ್ಮ ಅಪ್ಪನ ಜೊತೆ ಆಫೀಸ್ಗೆ ಹೋಗ್ತೀನಿ.
ಆಫೀಸ್ಗೆ ಹೋಗ್ಬೇಕು ಅಂದ್ರೂ ನೀನು ಓದ್ಬೇಕು ತಾನೆ?
ನಾನು ಓದಲ್ಲ.
ಓದ್ಲಿಲ್ಲ ಅಂದ್ರೆ ನಿನ್ಗೆ ಆಫೀಸಲ್ಲಿ ಯಾರು ಕೆಲಸ ಕೊಡ್ತಾರೆ? ಯಾರು ಕೆಲಸ ಕೊಡ್ತಾರೆ?
ಕೆಲಸ ಕೊಟ್ಟರಂದ್ರೆ ಯಾರು ಕೊಟ್ಟ ಗೊತ್ತಾ?
ಹಾಂ.
ಹಸು.
ಯಾರು ಕೆಲಸ ಕೊಡ್ತಾರೆ? ಹಸು ಮೇಯ್ಸಕ್ಕೆ ಕಳಿಸ್ತೀನಿ ನಾನು. ಎಮ್ಮೆ ಕಾಯಕ್ಕೆ ಹೋಗ್ತೀಯ? ಎಮ್ಮೆ ಕಾಯಕ್ಕೆ?
ಹ್ಮ್ ಹ್ಮ್.
ಎಮ್ಮೆ ಕಾಯಕ್ಕೆ ಹೋಗ್ತೀಯಾ? ಸ್ಕೂಲ್ಗೆ ಹೋಗಲ್ಲ?
ಹ್ಮ್ ಹ್ಮ್. ಎಮ್ಮೆ ಕೈ ಹೋಗ್ತೀನಿ.
ಎಮ್ಮೆ ಕಾಯಕ್ಕೆ ಹೋಗ್ತೀಯಾ? ನಾಳೆಯಿಂದ ನಾನು ನಿನ್ ಸ್ಕೂಲ್ ಕಳಿಸ್ಬಾರ್ದು.
ಹ್ಮ್.
ಏನು ಓದಲ್ಲ ನೀನು, ಹೋಮ್ವರ್ಕ್ ಬರೆಯಲ್ಲ.
ಇಲ್ಲಾಂದ್ರೆ ಬನಾನ ಚೂಚೋದೆಲ್ಲ ಮಾಡಕ್ ಹೋಗ್ತೀನಿ.
ಬನಾನಾ ಫ್ರೂಟ್ಸು ಎಲ್ಲ ಮಾರಕ್ಕೆ ಹೋಗ್ತೀಯಾ?
ಹ್ಮ್.
ಸ್ಕೂಲ್ಗೆ ಹೋಗಲ್ಲ?
ಇಲ್ಲ.
ನಾಳೆ ನಿಮ್ಮ ಮ್ಯಾಮಿಗೆ ಬಂದು ನಾನು ಕಂಪ್ಲೇಂಟ್ ಮಾಡ್ಲಾ, ಹಿಂಗೆ ಸ್ಕೂಲಿಗೆ ಬರಲ್ಲ ಅಂತ ಹೇಳ್ತಾನೆ ಅವನು, ಬನಾನಾ ಫ್ರೂಟ್ಸು ಎಲ್ಲ ಮಾರಕ್ಕೆ ಹೋಗ್ತಾನೆ ಅಂತ?
ಬೇಡ.
ಹಾಂ, ಹೋಮ್ವರ್ಕ್ ಬರಿತೀಯೋ ಇಲ್ವೋ ಈಗ?
ನಂಗೆ ಬರಕ್ಕೆ ಇಷ್ಟ ಇಲ್ಲ.
ಏನಕ್ಕೆ ಇಷ್ಟ ಇಲ್ಲ?
ನಾನು ಸ್ಕೂಲಿಗೆ ಹೋಗಲ್ಲ.
ಸುಮ್ಮನೆ ಈಗ ಹೋಮ್ವರ್ಕ್ ಬರಿ.
ಇಲ್ಲ, ನಾನು ಸ್ಕೂಲಿಗೆ ಹೋಗೋ ಇಷ್ಟ ಇಲ್ಲ. ಬಲಿಯಲ್ಲಿ ಹೋಮಕ್.